ಚೀಟಿಂಗ್ ಆಕ್ಬರ್ ಅಂತ ಏನು ಹೈದರಾಬಾದ್ ಇಂದ ಕರೆ ಫೋನ್ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೇರ್ ಆಗಿದೆ ಹ ಅವರು ತಗೊಂಡ್ರೆ ನಿಜ ಅವರು ಅವನು ಹೇಳ್ತಾರದು ತಗೊಂಡಿಲ್ಲ ಅವರು ಹ ಸರ್ ಆ ಒಂದ್ ಸಾರಿ ಶಾ ಮಾಡಿದ್ರೆ ನಾನು ಬರಬೇಕಾಗಿರೋದು ಸರಿ ಸರ್ ಸರಿ ಸರ್ ಏನ್ ಏನು ಸಾಧ್ಯತೆ ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲೇನು ಹೈದರಾಬಾದ್ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕೊಳ್ತೇನೆ ಬಟ್ ಅವ್ರ ಏನು ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಒಪ್ತಾ ಇಲ್ಲ ಇವ್ರು ಹೋಗ್ತಾ ಕೊಡಿ ಸ್ವಲ್ಪ ಬಂದ ಅವ್ರಿಗೆ ನಾವ್ ಈಗ ಸೆಟಲ್ ಮಾಡೋದಿಕ್ಕೆ ನಾವ್ ಅಪರ್ಚುನಿಟಿ ಕೊಡ್ತಾ ಇದ್ರಿ ಸರ್ ಮಾಡ್ಕೊಳ್ಳಿ ಅವ್ರಿಗೆ ಕಳ್ಸಿರೋದು ನಿಜಾನೆ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ನಿಜ ಕೊಟ್ಟಿರೋದ್ ನಿಜ ಆಮೇಲೆ ಅಷ್ಟು ದುಡ್ಡಿಲ್ಲ ನನ್ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನ್ ಸೆಟಲ್ ಕ್ಲಿಯರ್ ಮಾಡ್ಕೊಡ್ತೀನಿ